ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಎಲ್ಲರ ಮೇಲೆ ಬಾಬಾರವರ ಆಶೀರ್ವಾದ ಸದಾ ಇರುತ್ತೆ. ಹಾಗೆ ಕಷ್ಟದಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ, ಅನಾರೋಗ್ಯದ ಸಮಸ್ಯೆಯಿಂದ ನರಳ್ತಾ ಇದ್ದೀರಾ, ಅನೇಕ ರೀತಿಯ ಸಮಸ್ಯೆಗಳನ್ನು ಜೀವನದಲ್ಲಿ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ, ಬಾಬಾರವರನ್ನು ನಂಬಿ ನಡೀತಾ ಇದ್ದೀರಾ, ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ, ಇರ್ತಾರೆ. ನಂಬಿಕೆ ಎನ್ನುವ ಅಚಲವಾದ ಒಂದು ಶಸ್ತ್ರವನ್ನು ನೀವು ಹಿಡಿದಿದ್ದೇ ಆದರೆ ಖಂಡಿತ ಗೆಲುವು ಜೀವನದಲ್ಲಿ ನಿಮ್ಮದೇ ಆಗತ್ತೆ ಸ್ನೇಹಿತರೆ. ಗುರುವಿನ ಸೇವೆ ಮಾಡ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ ಅಲ್ವಾ? ನಮಗೆ ಎಂದಿಗೂ ಕೂಡ ದುರ್ಗತಿ ಪ್ರಾಪ್ತಿ ಆಗೋದಿಲ್ಲ ಸ್ನೇಹಿತರೆ. ಬಾಬಾರವರೇ ಸ್ವಯಂ ಹೇಳಿದ್ದಾರೆ, ನನ್ನ ಭಕ್ತನ ನಾಶ ಎಂದಿಗೂ ಆಗೋದಿಲ್ಲ ಅಂತ ಹೇಳಿ. ಅದರಲ್ಲೂ ಬಾಬಾ ಹೇಳಿದ್ದಾರೆ, ನನ್ನ ಸ್ಮರಣೆಯೇ ಅವರಿಗೆ ಅವಿನಾಶಿಯಾಗಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸ್ವಲ್ಪ ತಡವಾಗಬಹುದು, ಆದರೆ ಭಗವಂತನ ಪ್ರಾಪ್ತಿ ಖಂಡಿತ ನಮಗೆ ಆಗತ್ತೆ. ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು ಬಳಗ ಎಲ್ಲ ಅಂತ ಹೇಳಿ ನಾವು ಬಾಬಾನಲ್ಲಿ ಶರಣಾದರೆ ಸಾಕು, ಖಂಡಿತ ಆ ಎಲ್ಲ ಸಂಬಂಧಗಳಲ್ಲಿ ನಮಗೆ ಪ್ರೀತಿ ವಿಶ್ವಾಸ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾ ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು ಸ್ನೇಹಿತರೆ, ಮನುಷ್ಯರು ಸರಳ ಜೀವನ ಮಾಡಬಹುದು, ಆದರೂ ಕೂಡ ಮನುಷ್ಯ ಎಂದಿಗೂ ಸರಳ ಜೀವನ ಮಾಡಲಾರ. ಅವನ ಉದ್ಧಾರವನ್ನು ಅವನೇ ಮಾಡ್ಕೊಳ್ಬೋದು. ಆದರೆ ಮನುಷ್ಯನಿಗೆ ಈಗಿನ ಚಿಂತೆಗಿಂತ ಮುಂದಿನ ಚಿಂತೆಯೇ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಅವನ ಮನಸ್ಸು ಅವನು ಯಾವಾಗಲೂ ಕುದಿಯುತ್ತಿರುವ ನೀರಿನಲ್ಲಿ ತನ್ನ ಮುಖವನ್ನು ನೋಡ್ಕೊಳ್ಳೋ ಪ್ರಯತ್ನವನ್ನೇ ಮಾಡ್ತಾ ಇರ್ತಾನೆ ಹೊರತು ಶಾಂತವಾಗಿ ತಾಳ್ಮೆಯಿಂದ ಯೋಚಿಸುವ ಮನಸ್ಥಿತಿಯನ್ನು ಹೊಂದೇ ಇರೋದಿಲ್ಲ ಅಂತೇಳಿ ಬಾಬಾ ಸದಾ ಹೇಳ್ತಾರೆ ಸ್ನೇಹಿತರೆ. ಇದರಿಂದ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕಾಣಿಸೋದಿಲ್ಲ. ಅದರ ಬದಲಿಗೆ ಶಾಂತವಾಗಿರುವ ಜೀವನದ ತುಂಬೆಲ್ಲ ಬಿಸಿ ನೀರಿನ ಬುಗ್ಗೆಗಳೇ ಹೇಳ್ತಾ ಇರ್ತವೆ ಸ್ನೇಹಿತರೆ. ಅದರಲ್ಲಿ ಯಾವುದೇ ರೀತಿಯಾಗಿ ಸ್ಪಷ್ಟವಾದ ಜೀವನ ಭವಿಷ್ಯ ನಮಗೆ ಕಾಣೋದೇ ಇಲ್ಲ ಸ್ನೇಹಿತರೆ. ಬಾಬಾರವರು ಹೇಳ್ತಾ ಇರೋ ಮಾತು ಎಷ್ಟು ಅರ್ಥಗರ್ಭಿತ ಅಲ್ವಾ? ಹೀಗೆ ವ್ಯಕ್ತಿಗತವಾಗಿ ಪ್ರಸಂಗಕ್ಕನುಸಾರವಾಗಿ ಸಂದರ್ಭ ಒದಗಿದಾಗಲೆಲ್ಲ ತಮ್ಮ ಅಮೃತವಾಣಿಯ ಸವಿಯನ್ನು ಉಣಿಸ್ತಾನೇ ಇದ್ರು ಬಾಬಾ. ಆ ವಾಣಿಯನ್ನು ಹೃದಯದಲ್ಲಿ ಜೋಪಾನ ಮಾಡಿ ನಿರ್ದೇಶನದಂತೆ ನಡೆಯಲಾರಂಭಿಸಿದರೆ ಆಧ್ಯಾತ್ಮಿಕ ಸಾಧನೆ ದುರ್ಗಮ ಹಾದಿಯನ್ನು ಸುಲಭವಾಗಿ ಕ್ರಮಿಸಲು ಸಾಧ್ಯವಾಗದ ಕೆಲ ಸೋಮಾರಿಗಳು, ಮೈಗಳ್ಳರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮುತ್ತಿನಂತಹ ಮಾತುಗಳನ್ನು ಉದುರಿಸುವುದೂ ಉಂಟು. ದೈವೇಚ್ಛೆ ಇಲ್ಲದೆ ಯಾವುದೂ ಆಗುವುದಿಲ್ಲವೆಂದ ಮೇಲೆ ನಮ್ಮ ಪ್ರಯತ್ನಕ್ಕೇನು ಬೆಲೆ? ಹುಟ್ಟಿಸಿದ ದೇವರು ಹುಲ್ಲು ಮೈಸಿಯಾನೆ, ನನ್ನ ಹಣೆಯಲ್ಲಿ ಬ್ರಹ್ಮಲಿಪಿ ಇದ್ದಂತೆ ಜರುಗತ್ತೆ ಎಂದು ಗೊಣಗಾಡುತ್ತಾ ಕೈಚಲ್ಲಿ ಯಾವ ಪ್ರಯತ್ನವನ್ನೂ ಮಾಡುವ ಗೋಜಿಗೆ ಹೋಗದೆ ವ್ಯರ್ಥವಾಗಿ ಕಾಲಹರಣ ಮಾಡುತ್ತಾನೆ. ಅವರು ಕುಳಿತಡೆಗೆ ಅನ್ನ ನೀರು ಒದಗಿದರೂ ಒದಗೀತು, ಆದರೆ ಪುರುಷ ಪ್ರಯತ್ನವಿಲ್ಲದೆ ಆಲಸ್ಯವಶನಾಗಿ ಹೊರಳಾಡುತ್ತಾ ಬಿದ್ದುಕೊಂಡವನಿಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಒಂದು ಹುಲ್ಲಿನಷ್ಟೂ ಪ್ರಗತಿ ಸಾಧಿಸಲಾರ. ಅಲ್ಲದೆ ಕ್ಷಣ ಕ್ಷಣಕ್ಕೂ ಆತ ಅಂಧಕಾರಮಯವಾದ ಪ್ರಪಾತಕ್ಕೆ ಉರುಳುತ್ತಾ ಬಿದ್ದು ಪತನವಾಗುತ್ತಾನೆ, ಇದು ಖಂಡಿತ.
ಆತ್ಮಾನುಭೂತಿಯ ಅನುಭವಕ್ಕೆ ಅನವರತ ಪರಿಶ್ರಮ ಪಡಲೇಬೇಕು. ಪರಿಶ್ರಮದ ಮಟ್ಟಕ್ಕನುಗುಣವಾಗಿ ಪ್ರತಿಫಲ ದೊರೆಯುತ್ತೆ ಅಲ್ವಾ ಸ್ನೇಹಿತರೆ? ಎಷ್ಟು ಮುತ್ತಿನಂಥ ಮಾತುಗಳನ್ನು ಬಾಬಾ ಹೇಳಿದ್ದಾರೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೊತೆಗಿದ್ದಾರೆ. ಬಾಬಾರವರ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಯೂ ಬರುತ್ತೆ. ನಮ್ಮ ಎದುರುಗಡೆ ಕೆಟ್ಟ ಕೆಲಸವನ್ನು ಮಾಡುವ ಅವಕಾಶಗಳು ಬರ್ತವೆ. ಹಾಗೆ ಒಳ್ಳೆಯ ಅವಕಾಶಗಳು ಬರ್ತವೆ, ಒಳ್ಳೆಯ ಮಾರ್ಗದರ್ಶನವೂ ಸಿಗ್ತವೆ ಸ್ನೇಹಿತರೆ. ಕೆಲವರು ಹೇಳ್ಬೋದು, ಬಾಬಾರವರನ್ನ ಪೂಜಿಸ್ತಾ ಇದ್ದೀವಿ ಅಂದಮೇಲೂ ಕೂಡ ನಮ್ಮ ಎದುರಿಗೆ ಕೆಟ್ಟ ಅವಕಾಶಗಳು ಯಾಕೆ ಬರ್ತವೆ, ಯಾಕೆ ಕೆಟ್ಟ ಅಭಿಪ್ರಾಯಗಳು ಮೂಡ್ತವೆ ಅಂದರೆ, ನಮ್ಮ ಎದುರಿಗೆ ಎರಡೂ ವಿಚಾರಗಳು ಬರ್ತವೆ, ನಿಜ, ಇಲ್ಲ ಅಂತಲ್ಲ. ಕೆಟ್ಟದು ಬರುತ್ತೆ, ಒಳ್ಳೆಯದು ಬರುತ್ತೆ. ಕೆಟ್ಟ ಜನರು ಸಿಗ್ತಾರೆ, ಒಳ್ಳೆಯ ಜನರು ಸಿಗ್ತಾರೆ. ನಾವು ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀವೋ ಅದೇ ನಮ್ಮ ಜೀವನವಾಗಿರುತ್ತೆ, ಭವಿಷ್ಯವಾಗಿರುತ್ತೆ. ನಮ್ಮ ಅಂತರಂಗದಲ್ಲಿ ನಾವು ಬಾಬಾರವರನ್ನು ನಂಬಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ಪೂಜೆ ಮಾಡ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಅವರನ್ನು ಆರಾಧನೆ ಮಾಡ್ತಾ ಇದ್ದೀವಿ, ನಮ್ಮ ಜೀವಕ್ಕಿಂತ ಹೆಚ್ಚಾಗಿ ಬಾಬಾರವರನ್ನ ನಾವು ನಂಬಿದೀವಿ ಅಂದಮೇಲೆ ನಮ್ಮ ಎದುರಿಗೆ ಎರಡು ಅವಕಾಶಗಳು ಬಂದಾಗ ನಮ್ಮ ಅಂತರಂಗದಲ್ಲಿರುವ ಬಾಬಾ ನಮ್ಮನ್ನ ಒಮ್ಮೆ ಜಾಗೃತಗೊಳಿಸ್ತಾರೆ. ಕೆಟ್ಟದರ ಆಯ್ಕೆ ಬೇಡ, ಕೆಟ್ಟ ಜನರ ಸಹವಾಸ ಬೇಡ ಅಂತನೂ ನಮಗೆ ಒಂದು ಧ್ವನಿ ಕೇಳುತ್ತೆ ನಮ್ಮೊಳಗಿನಿಂದ. ಹಾಗೆ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯ ಜನರ ಸಹವಾಸವನ್ನೇ ಮಾಡು ಅಂತಲೂ ನಮಗೆ ಅಂತರಂಗದಿಂದ ಒಂದು ಧ್ವನಿ ಕೇಳುತ್ತೆ ಸ್ನೇಹಿತರೆ. ಆದರೆ ಕೆಲವೊಮ್ಮೆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಾವೇನು ಮಾಡ್ತೀವಿ ಅಂದರೆ, ಒಳ್ಳೆಯದಕ್ಕೋಸ್ಕರ ಕಾಯೋದಕ್ಕೆ ಸಮಯ ಇರೋದಿಲ್ಲ. ಹಾಗಾಗಿ ನಾವು ಕೆಟ್ಟ ಜನರ ಸಹವಾಸವನ್ನು ಮಾಡಿ ಕೆಟ್ಟದನ್ನು ಪಡ್ಕೊಳ್ಳೋದ್ರಿಂದ ಬೇಗನೆ ನಾವು ಜೀವನದಲ್ಲಿ ಉದ್ಧಾರವನ್ನು ಕಾಣ್ಬೋದು, ಸುಖವನ್ನು ಕಾಣ್ಬೋದು ಅಂತ ಹಂಬಲಿಸಿ ನಾವು ಕೆಟ್ಟದರ ಕಡೆ ಹೋಗ್ತೀವಿ ಸ್ನೇಹಿತರೆ. ಅದೇ ನಾವು ಹೀಗೂ ಯೋಚಿಸ್ಬೋದಲ್ಲ, ನನ್ನ ಅಂತರಂಗದಲ್ಲಿರುವ ಬಾಬಾ ನನಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನನ್ನ ಅಂತರಾತ್ಮ ನನಗೆ ಹೇಳ್ತಾ ಇದೆ ಕೆಟ್ಟದ್ರ ಹಿಂದೆ ಹೋಗಬೇಡ, ಅದು ಶಾಶ್ವತವಲ್ಲ ಅಂತ ಹೇಳ್ತಾ ಇದೆ, ಆದರೂ ಕೂಡ ನಾನು ಹೋಗ್ತಾ ಇದ್ದೀನಿ ಹೇಳಿ ನಮಗೆ ಪ್ರೇರಣೆ ಸಿಗುತ್ತೆ, ಒಳಗಿನಿಂದಲೇ ನಮ್ಮ ಸೂಚನೆ ಕೊಡುತ್ತೆ. ಅದನ್ನು ಲೆಕ್ಕಿಸದೆ ನಾವು ಜೀವನದ ಸುಖವನ್ನು ಅರಸಿ ಹೊರಟಾಗ ಅದು ಮೌನವಾಗತ್ತೆ, ಕೆಟ್ಟದು ನಮ್ಮನ್ನು ಆಳತ್ತೆ. ಅಂದರೆ ನಕಾರಾತ್ಮಕ ಚಿಂತನೆಗಳಿಂದ ನಾವು ಸುತ್ತುವರೆದುಕೊಳ್ತೀವಿ. ಅಂತಹ ಒಳ್ಳೆಯ ಅವಕಾಶವನ್ನು ನಾವು ಕೈ ಬಿಟ್ಟಾಗ ನಮ್ಮ ಕೈ ಹಿಡಿಯೋದೇ ಕೆಟ್ಟದು ಸ್ನೇಹಿತರೆ. ಆಗ ನಮ್ಗೆ ಏನನ್ಸುತ್ತೆ, ಕೆಟ್ಟ ದಾರಿಯಲ್ಲಿ ಹೋದರೆ ನಾನು ಬೇಗ ಯಶಸ್ಸನ್ನು ಪಡ್ಕೊಳ್ತೀನಿ, ಅಡ್ಡ ದಾರಿಯಲ್ಲೇ ಹೋಗ್ಬಿಡೋಣ, ಪ್ರಯತ್ನ ಇಲ್ಲದೆ ಶ್ರಮ ಪಡ್ದೇನೆ ನನಗೆಲ್ಲ ಸುಖ ಸಿಗುತ್ತಲ್ಲ, ನಾನು ಯಾಕೆ ಕಷ್ಟಪಡಬೇಕು, ಒಳ್ಳೆಯದಕ್ಕೋಸ್ಕರ ನಾನು ಯಾಕೆ ನನ್ನ ಸಮಯವನ್ನು ಕೊಡಬೇಕು, ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಕು, ಬೇಗನೆ ಸುಖ ಸಿಗುತ್ತೆ ಅಂತೇಳಿ ನಾವು ಅದ್ರ ಹಿಂದೆ ಹೋಗ್ತೀವಿ ಸ್ನೇಹಿತರೆ. ಒಳ್ಳೆಯದರ ಹಿಂದೆ ಹೋದವರ ಜೀವನ ಹೇಗಿರುತ್ತೆ, ಕೆಟ್ಟದರ ಹಿಂದೆ ಹೋದವರ ಜೀವನ ಹೇಗಿರುತ್ತೆ ನಾವೇ ಯೋಚಿಸ್ಬೇಕಲ್ವಾ. ನಮಗೆ ಕೆಟ್ಟದರ ಹಿಂದೆ ಹೋದರೆ ಬೇಗ ಜೀವನದಲ್ಲಿ ಬೇಗನೆ ಸುಖ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ನಮ್ಮ ಭವಿಷ್ಯ ಮಾತ್ರ ನಮ್ಮ ಕೈಯಲ್ಲಿ ಇರೋದಿಲ್ಲ ಸ್ನೇಹಿತರೆ. ನಮ್ಮ ಭವಿಷ್ಯ ಕರ್ಮ ಮತ್ತು ಸಮಯದ ಕೈಯಲ್ಲಿ ನಾವಾಗಿ ಒಪ್ಪಿಸ್ಬೇಕಾಗತ್ತೆ. ಅದು ನಮ್ಮ ಮುಂದಿನ ಭವಿಷ್ಯವಾಗಿರ್ಬೋದು, ನಮ್ಮ ಮಕ್ಕಳ ಭವಿಷ್ಯವಾಗಿರ್ಬೋದು, ನಮ್ಮ ಕುಟುಂಬದ ಭವಿಷ್ಯವಾಗಿರ್ಬೋದು, ನಮ್ಮ ಪೀಳಿಗೆಯ ಭವಿಷ್ಯವನ್ನು ಆ ಕರ್ಮ ಮತ್ತು ಸಮಯ ನಿರ್ಧಾರ ಮಾಡುತ್ತೆ. ಇದಕ್ಕೆ ಹೊಣೆ ಯಾರು? ನೇರವಾಗಿ ನಾವೇ ಆಗಿರ್ತೀವಿ. ಅದೇ ಕಷ್ಟ ಆದರೂ ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನಾನು ಒಳ್ಳೆಯ ದಾರಿಯಲ್ಲೇ ಸಾಕ್ತೀನಿ, ಬಾಬಾರವರ ಮಾರ್ಗದರ್ಶನದಂತೆ ನಾನು ನನ್ನಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನೇ ಮಾಡ್ತೀನಿ, ಒಳ್ಳೆಯದನ್ನೇ ಬಯಸ್ತೀನಿ, ಪ್ರಾಮಾಣಿಕವಾಗಿ ದುಡಿತೀನಿ, ನಿಷ್ಠೆಯಿಂದ ಇರ್ತೀನಿ ಅಂತ ಹೇಳಿ ನಾವು ಸಂಕಲ್ಪ ಮಾಡಿ ಅದೇ ದಾರಿಯಲ್ಲಿ ಸಾಗಿದಾಗ ಆ ಭಗವಂತ ಸ್ವಯಂ ನೊಂದಿಗೆ ಇರ್ತಾನೆ ಸ್ನೇಹಿತರೆ. ನಾವು ಸೇರ್ಬೇಕು ಅಂತ ಅನ್ಕೊಂಡಿರ್ತೀವಲ್ವ, ಆ ದಡವನ್ನ, ಆ ನೆಮ್ಮದಿಯ ತಾಣವನ್ನ ಅವನು ಕೈ ಹಿಡಿದು ನಡ್ಸ್ಕೊಂಡು ಹೋಗಿ ಆ ತಾಣವನ್ನ ಸೇರಿಸ್ತಾನೆ ಸ್ನೇಹಿತರೆ. ಕೆಟ್ಟದಕ್ಕೂ ಒಳ್ಳೆಯದಕ್ಕೂ ಇರೋ ವ್ಯತ್ಯಾಸ. ಭಗವಂತ ಸೇರಿಸಿರುವ ದಡ ಇರುತ್ತಲ್ಲ, ಅದು ಶಾಶ್ವತವಾಗಿ ನಿರಂತರವಾಗಿ ಸುಖ ಕೊಡುವಂತಹ ದಡವಾಗಿರುತ್ತೆ. ನಾವಾಗಿರ್ಬೋದು, ನಮ್ಮ ಮುಂದಿನ ಭವಿಷ್ಯವಾಗಿರ್ಬೋದು, ನಮ್ಮ ಮಕ್ಕಳ ಭವಿಷ್ಯವಾಗಿರ್ಬೋದು, ಅದಕ್ಕೆಲ್ಲ ನಾವು ಪುಣ್ಯ ಪ್ರಾಪ್ತಿ ಮಾಡಿಕೊಟ್ಟ ಕರ್ಮವನ್ನು ಮಾಡಿರ್ತೀವಿ. ಹಾಗಾಗಿ ಆ ಕರ್ಮ ಮತ್ತು ಆ ಸಮಯ ನಮ್ಮ ಜೊತೆ ಸದಾ ನಿಲ್ಲುತ್ತೆ. ಹಾಗಾಗಿ ಕೆಲವರ ಅಭಿಪ್ರಾಯ, ಭಗವಂತ ನಮ್ಮೊಳಗೆ ಇರ್ತಾನೆ ಅಂದಮೇಲೆ ನಮ್ಮಿಂದ ಯಾಕೆ ಕೆಟ್ಟದಾಗತ್ತೆ, ಯಾಕೆ ಒಳ್ಳೇದಾಗೋದಿಲ್ಲ ಅಂದರೆ, ಭಗವಂತ ಎಲ್ಲರಲ್ಲೂ ಇದ್ದಾನೆ, ಕೆಟ್ಟವರಲ್ಲೂ ಇದ್ದಾನೆ, ಒಳ್ಳೆಯವರಲ್ಲೂ ಇದ್ದಾನೆ. ಯಾಕಂದರೆ ಭಗವಂತನ ಅಂಶವೇ ನಾವಾಗಿದ್ದೀವಿ. ಅಂದರೆ ಕೆಲವರಲ್ಲಿ ರಾಕ್ಷಸ ಗುಣ ಇರುತ್ತೆ, ಕೆಲವರಲ್ಲಿ ಒಳ್ಳೆ ಗುಣ ಇರುತ್ತೆ ಅಲ್ವಾ? ರಾಕ್ಷಸರು ಬದಲಾಗಬಾರ್ದು ಅಂತ ಏನಿಲ್ಲ, ಬದಲಾಗ್ತಾರೆ. ಒಳ್ಳೆಯವರು ಕೆಟ್ಟವರಾಗಬಾರ್ದು ಅಂತ ಏನಿಲ್ಲ, ಬದಲಾಗ್ತಾರೆ. ಕರ್ಮ ಸಮಯ ಅದು ಮಾತ್ರ ಅವರನ್ನು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಅದು ಮಾತ್ರ ಎಲ್ಲರಿಗೂ ಸರಿಸಮಾನವಾಗಿ ಸಮಾನವಾದ ಫಲವನ್ನೇ ಕೊಡುತ್ತೆ. ಹಾಗಾಗಿ ಭಗವಂತ ನಮ್ಮ ಜೊತೆಗೆ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ, ಇಲ್ಲ ಅಂತಲ್ಲ. ಕೆಟ್ಟದನ್ನ ಮಾಡು, ಒಳ್ಳೆಯದನ್ನ ಮಾಡು ಅಂತ ಅವ್ರು ಹೇಳೋದಿಲ್ಲ. ಆದರೆ ಅದಕ್ಕೆ ಯಾವ ರೀತಿ ಫಲ ಸಿಗ್ತವೆ ಅಂತೇಳಿ ಮಾರ್ಗದರ್ಶನ ಅಂತೂ ಹಂತ ಹಂತವಾಗಿ ಮಾಡ್ತಾರೆ. ಹಂತ ಹಂತವಾಗಿ ಈ ಜಗತ್ತಿನಲ್ಲಿ ಉದಾಹರಣೆಗಳು ನಮಗೆ ಸಿಗುವಂತೆ ಪ್ರೇರಣೆ ಕೂಡ ನೀಡ್ತಾರೆ ಗುರುವಾಗಿ. ಕೆಟ್ಟದನ್ನು ಮಾಡಿದರೆ ಈ ರೀತಿ, ಒಳ್ಳೆಯದನ್ನು ಮಾಡಿದರೆ ಈ ರೀತಿ, ಎರಡೂ ದಾರಿಗಳನ್ನು ನಮಗೆ ತೋರಿಸ್ತಾರೆ. ಯಾವ ದಾರಿಯ ಆಯ್ಕೆಯನ್ನು ನೀನು ಮಾಡ್ಕೊಳ್ತೀಯೋ ಅದರ ಮೇಲೆ ನಾನು ನಿನ್ನ ಜೊತೆಗೆ ಬರಬೇಕೋ ಬೇಡೋ ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ ಅಂತ ಆ ಗುರು ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯ ದಾರಿಯನ್ನು ಆಯ್ಕೆ ಮಾಡ್ಕೊಳ್ತೀವೋ, ಕೆಟ್ಟವರಾಗಿರ್ಬೋದು ಒಳ್ಳೆಯವರಾಗಿರ್ಬೋದು, ಹಿಂದೆ ನಾವು ಏನು ಮಾಡಿದ್ದೀವೋ ಬಿಟ್ಟಿದ್ದೀವೋ ಅದು ನಮಗೆ ಗೊತ್ತಿಲ್ಲ. ಆದರೆ ಈಗ ನಾವು ನಮ್ಮ ತಪ್ಪುಗಳನ್ನ ತಿದ್ದುಕೊಂಡು ಒಳ್ಳೆಯ ದಾರಿಯಲ್ಲಿ ಹೆಜ್ಜೆಯನ್ನು ಇಡ್ತಿದ್ದೀವಿ ಅಂದರೆ ಖಂಡಿತ ಆ ಹೆಜ್ಜೆಯ ಜೊತೆಗೆ ಭಗವಂತನ ಹೆಜ್ಜೆ ಇದ್ದೇ ಇರುತ್ತೆ ಸ್ನೇಹಿತರೆ, ಗುರುವಿನ ರೂಪದಲ್ಲಿ. ಹಾಗಾಗಿ ಆತ್ಮಾನುಭೂತಿಯ ಅನುಭವಕ್ಕೆ ಅನವರತ ಪರಿಶ್ರಮ ಪಡಲೇಬೇಕು. ಪರಿಶ್ರಮದ ಮಟ್ಟಕ್ಕನುಗುಣವಾಗಿ ಪ್ರತಿಫಲ ನಮಗೆ ಸಿಗತ್ತೆ. ಬಾಬಾರವರು ಸದಾ ಉಚ್ಚರಿಸುತ್ತಿದ್ದ ಮಾತುಗಳಿವು. ನಾನ್ಯಾರೆಂದು ಬಲ್ಲಿರೇನು? ನಿಮ್ಮಂಥ ಮನುಷ್ಯ ರೂಪವಿದೆ ಎಂದು ಭಾವಿಸಿ ಮೋಸ ಹೋಗಬೇಡಿ, ಮೂರ್ಖರಂತೆ ವರ್ತಿಸಬೇಡಿ. ನಾನು ಸರ್ವವ್ಯಾಪಿ. ಈ ವಿಶ್ವದ ಸಮಸ್ತ ಭೂತಗಳಲ್ಲೂ ಚರಾಚರಗಳಲ್ಲೂ ಅಡಕವಾಗಿರುವ ಶಕ್ತಿ ನಾನು, ಪ್ರಾಣ ನಾನು, ಅನಂತ ಶಕ್ತಿ ನನ್ನದು. ನಿಮ್ಮ ಕಣ್ಣಿಗೆ ಐದಡಿಯ ದೇಹವಾಗಿ ಗೋಚಾರವಾಗುವ ಹುಲು ಮನುಜನೆಂಬ ಭ್ರಾಂತಿಯಿಂದ ಹೊರಬನ್ನಿ ಎನ್ನುತ್ತಿದ್ದರು ಸ್ನೇಹಿತರೆ. ಇದು ಅವರ ಸ್ವಪ್ರಶಂಸೆಯೇನಲ್ಲ, ಜಂಬದ ಮಾತುಗಳೂ ಅಲ್ಲ, ಭಕ್ತರನ್ನು ಸೆಳೆಯುವ ತಂತ್ರಗಾರಿಕೆಯೂ ಅಲ್ಲ. ತಮ್ಮನ್ನು ಮನುಷ್ಯ ಮಾತ್ರರೆಂದು ತಿಳಿಯುವ ತಪ್ಪು ಗ್ರಹಿಕೆಯನ್ನು ದೂರವಾಗಿಸಿ ಉದ್ಧಾರದ ಮಾರ್ಗದರ್ಶನಕ್ಕಾಗಿ ಆಡುತ್ತಿದ್ದ ಚೆನ್ನುಡಿಗಳಿವು. ನಿರ್ಗುಣ ರೂಪದಿಂದ ಸಗುಣ ರೂಪಧಾರಣೆ ಮಾಡಿದ ಕರುಣಾ ಸಾಗರ ಸಾಯಿ, ಬಹುಜನ ಹಿತಾಯಿ ಬಹುಜನ ಸುಖಾಯವೆಂಬಂತೆ ಸಾಯಿ ಭಕ್ತರ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸ್ತಾ ಇದ್ರು, ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಅಡ್ಡ ದಾರಿಯಲ್ಲಿ ಹೋಗುವವರಿಗೆ ಬೆನ್ನ ಮೇಲೆ ಹೊಡೆದು ದಾರಿಯನ್ನು ತೋರಿಸ್ತಾ ಇದ್ರು. ಯಾರು ಅನನ್ಯ ಭಾವದಿಂದ ಗುರುವಿನಲ್ಲಿ ಶರಣಾಗ್ತಾನೋ, ದಿನ ರಾತ್ರಿ ಹೃದಯದ ಪ್ರತಿ ಮಿಡಿತದಲ್ಲೂ ಗುರುವಿನ ತುಡಿತ ಹೊಂದಿರುತ್ತಾನೋ, ಸದಾ ಧ್ಯಾನದಿಂದ ಗುರುವಿನ ರೂಪ ತನ್ನೊಳಗೆ ಹಿಡಿದಿಟ್ಟುಕೊಂಡಿರ್ತಾನೋ ಒಂದು ದಿನ ಅವನು ಗುರುವಿನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ತಾನಂತೆ ಸ್ನೇಹಿತರೆ. ಅವರ ಪ್ರಾಪ್ತಿಯಿಂದ ಜೀವನ್ಮುಕ್ತನಾಗುತ್ತಾನೆ. ಈ ಸಕ್ಕರೆ ಒಂದಾದಂತೆ, ತೇಜಸ್ಸು ರವಿಯು ಒಂದಾದಂತೆ, ಸಮುದ್ರವು ಅಲೆಗಳು ಸೇರಿರುವಂತೆ, ಕಣ್ಣು ರೆಪ್ಪೆಯು ಜೊತೆಗೂಡಿರುವಂತೆ ಇರುತ್ತದೆ ಆ ಅಭಿನ್ನತಾ ಸ್ಥಿತಿ. ಹಾಗಾಗಿ ಜನನ ಮರಣಗಳ ಚಕ್ರದ ರಕ್ಕಸ ಹಲ್ಲುಗಳಿಂದ ಸಿಕ್ಕಿ ಹಾಕಿಕೊಂಡು ನುಚ್ಚು ನೂರಿಯಾಗುವುದನ್ನು ತಪ್ಪಿಸಿಕೊಳ್ಳಬೇಕೆಂಬ ಬಯಕೆ ಇದ್ದವನು ಹಾರಾಟ, ಚೀರಾಟ, ಬಡಿದಾಟವನ್ನು ಸ್ಥಗಿತಗೊಳಿಸಬೇಕು. ಶಾಂತ ಚಿತ್ತದಿಂದ ಸ್ಥಿರನಾಗಿ ಧಾರ್ಮಿಕ ಜೀವನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಾಲಿಗೆ ಮೇಲೆ ಗುರುನಾಮದ ಹೊರತು, ದೇವನಾಮದ ಹೊರತು ಪರರನ್ನ ಚುಚ್ಚಿ ಹಿಂಸಿಸುವ ಮುಳ್ಳಿನ ಮೊನೆಯಂತಹ ಕಟು ಶಬ್ದಗಳನ್ನಾಡಲು ಮುಂದಾಗಲೇಬಾರದು. ನಿಂದನೆ ನೇರವಾಗಿ ಭಗವಂತನನ್ನೇ ಸೋಕಿ ನಮ್ಮ ಅಧಃಪತನಕ್ಕೆ ದಾರಿಯಾಗುತ್ತದೆ. ಹಾಗಾಗಿ ಉತ್ತಮ ಕಾರ್ಯಗಳನ್ನು ಮಾಡಬೇಕು, ಉತ್ತಮವಾದದ್ದನ್ನೇ ಯೋಚಿಸಬೇಕು, ಉತ್ತಮವಾದವರ ಸಹವಾಸವನ್ನೇ ಮಾಡಬೇಕು. ದೇವರು ಧರ್ಮದ ಕೇಂದ್ರ. ನೀತಿಹೀನನಾಗಿ ದೇವರನ್ನ, ಗುರುಗಳನ್ನ ಅವನ್ನ ಎಂದಿಗೂ ನಿಂದಿಸಬಾರದು. ಹಾಗಾಗಿ ಸ್ನೇಹಿತರೆ, ಕೆಲವೊಮ್ಮೆ ನಾವೇ ಅಂದ್ಕೊಳ್ತೀವಿ ಅಲ್ವಾ, ಕೆಟ್ಟವರಿಗೆ ಒಳ್ಳೆಯದಾಗೋದು, ಒಳ್ಳೆಯವ್ರಿಗೆ ಯಾಕೆ ಇಷ್ಟು ಶಿಕ್ಷೆ ಅಂತ ಹೇಳಿ ಅಲ್ವಾ. ನಮಗೆ ಏನೇ ಸಿಕ್ಕಿದ್ರೂ ಅದು ನಮ್ಮ ಕರ್ಮಕ್ಕನುಸಾರವಾಗಿ ಸಿಕ್ಕಿದೆ. ಆದರೂ ಕೂಡ ನಾವು ಕಷ್ಟವನ್ನು ಅನುಭವಿಸ್ತಾ ಇದ್ದರೂ ಕೂಡ ನಾವು ಭಗವಂತನ ಸೇವೆ ಮಾಡಬೇಕು, ಒಳ್ಳೆಯದನ್ನು ಹೊಂದಬೇಕು, ಒಳ್ಳೆಯದನ್ನು ಪಡ್ಕೊಳ್ಬೇಕು, ಒಳ್ಳೆಯದನ್ನೇ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಲ್ವಾ. ಇದಕ್ಕೆಲ್ಲ ಕಾರಣ ಆ ಭಗವಂತ ನಮ್ಮ ಜೊತೆಗಿರೋದಕ್ಕೆ ನಮಗೆ ಈ ರೀತಿಯ ಪ್ರೇರಣೆ, ಆಲೋಚನೆ ಸಿಗ್ತಾ ಇರೋದು ಸ್ನೇಹಿತರೆ. ಅದಕ್ಕೆ ನಾವು ಕೃತಜ್ಞತರಾಗಿರಬೇಕು ದೇವರಿಗೆ, ಗುರುಗಳಿಗೆ ಸ್ನೇಹಿತರೆ ಯಾವಾಗಲೂ. ಇದರಿಂದ ಏನಾಗುತ್ತೆ ಅಂದರೆ, ನಮಗೆ ಈಗ ಕಷ್ಟ ಸಮಸ್ಯೆಗಳು ಇದ್ದಾವೆ. ಕಷ್ಟ ಸಮಸ್ಯೆಗಳು ದುಃಖಗಳು ಇಲ್ಲದೇ ನಾವು ಜೀವನದಲ್ಲಿ ಪರಿಪೂರ್ಣವಾಗಿ ಏನನ್ನೂ ಅರಿಲಿಕ್ಕೂ ಸಾಧ್ಯವಾಗೋದಿಲ್ಲ, ಯಾರನ್ನು ತಿಳ್ಕೊಳ್ಳಿಕ್ಕೂ ಸಾಧ್ಯವಾಗೋದೂ ಇಲ್ಲ. ಹಾಗೆ ಪ್ರಪಂಚ ಜ್ಞಾನ ನಮಗೆ ಅರಿವಿಗೆ ಬರೋದೇ ಇಲ್ಲ ಸ್ನೇಹಿತರೆ. ಕಷ್ಟ ದುಃಖ ಸಮಸ್ಯೆಗಳು ಬಂದ ಮೇಲೆ ನಾವು ಜೀವನವನ್ನು, ನಮ್ಮ ಭವಿಷ್ಯವನ್ನು, ಹಾಗೆ ಈ ಜಗತ್ತನ್ನು ಅರಿತುಕೊಳ್ಳಲು ಸಾಧ್ಯವಾಗುತ್ತೆ. ಅದೇ ನಮಗೆ ಎಲ್ಲ ಸಮಯದಲ್ಲೂ ಸುಖ ಸಂತೋಷ ಸಿಗ್ತಾನೆ ಹೋದರೆ ನಮಗೆ ಜೀವನದಲ್ಲಿ ಯಾವುದರ ಮಹತ್ವವೂ ಗೊತ್ತಾಗೋದೂ ಇಲ್ಲ, ನಾವು ಹುಟ್ಟಿ ಕೂಡ ವ್ಯರ್ಥ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮಿಂದ ಕೆಲವು ತಪ್ಪುಗಳಾಗ್ತವೆ. ಆ ತಪ್ಪುಗಳಿಗನುಸಾರವಾಗಿ ಕರ್ಮ ಸೃಷ್ಟಿಯಾಗತ್ತೆ. ಆ ಕರ್ಮಕ್ಕನುಸಾರವಾಗಿ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ. ನಾವು ಜೀವನದುದ್ದಕ್ಕೂ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು ಸ್ನೇಹಿತರೆ. ನಮ್ಮ ಕೈಲಾದಷ್ಟು ಸೇವೆ, ದಾನ, ಧರ್ಮವನ್ನು ಮಾಡ್ತಾ ನಾವು ಸಾಗೋದ್ರಿಂದ ನಮ್ಮ ಭವಿಷ್ಯ ಹಾಗೆ ನಮ್ಮ ಮುಂದಿನ ಪೀಳಿಗೆಯನ್ನು ಸುರಕ್ಷಿತವಾಗಿಸಬಹುದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಕೆಟ್ಟವರಿಗೆ ಒಳ್ಳೇದು ಮಾಡ್ತಾ ಇದ್ದಾನೆ ಭಗವಂತ, ನಮ್ಮ ಜೊತೆಗಿಲ್ಲ ಅಂತೇಳಿ ಯಾವತ್ತೂ ಭಗವಂತನನ್ನ ಅಲ್ಲಗಳಿಬೇಡ್ರಿ ಸ್ನೇಹಿತರೆ. ನಮ್ಗೆ ಏನು ಸಿಕ್ಕಿದೆ, ನಮ್ಗೆ ಏನು ಸಿಗ್ತಾ ಇದೆ, ಅದೆಲ್ಲದಕ್ಕೂ ಏನು ಸಿಗುತ್ತೆ ಮುಂದೆ, ಅದೆಲ್ಲದಕ್ಕೂ ಆ ಭಗವಂತನೇ ಕಾರಣ. ಈಗ ಕಷ್ಟ ಸಿಕ್ಕಿದೆ, ದುಃಖ ಸಿಕ್ಕಿದೆ ಅಂದರೆ ಖಂಡಿತ ಅದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ ಅಂತ ಹೇಳಿ ನಾವು ಅದನ್ನು ಮನದಟ್ಟು ಮಾಡ್ಕೊಳ್ಬೇಕು. ಒಳ್ಳೆಯ ಪ್ರಯತ್ನವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಹೋಗಬೇಕು. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಬಾಬಾ, ನನಗೆಲ್ಲ ನೀನೇ, ನನ್ನ ಆಗು ಹೋಗುಗಳನ್ನು, ನನ್ನ ಭವಿಷ್ಯವನ್ನು, ನನ್ನನ್ನು, ನನ್ನ ಕುಟುಂಬವನ್ನು ಎಲ್ಲವನ್ನ ನಿನ್ನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ನಮ್ಮನ್ನು ನೀನೇ ಮಾರ್ಗದರ್ಶನ ಮಾಡಿ ನಮಗೆ ಒಂದು ಒಳ್ಳೆಯ ದಡ ಕೊಡಿಸು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ರೆ ಖಂಡಿತ ಬಾಬಾ ಎಂದಿಗೂ ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ.
ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.